ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ ವೀಕ್ಷಕರೇ. ನೀವು ನೋಡ್ತಾ ಇರೋದು Vijay Samrat ಚಾನಲ್. ಇಂದು ನಾವು ಧಾರವಾಡ ಜಿಲ್ಲೆ ಅಣ್ಣಿಗೇರಿ ತಾಲೂಕು ಪುರಸಭೆಯ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದಂಥ ಶ್ರೀ ರಜಿಯಾ ಬೇಗಂ ಹಸನ್ ಸಾಬ್ ರೊಕ್ಕಲ್ಕಟ್ಟಿ ಅವರೊಡನೆ ಒಂದು ಚಿಕ್ಕ ಹೋಮ್ ಡಿಬೇಟ್ನಲ್ಲಿದ್ದೇವೆ. ಇವರ ಅಧಿಕಾರದಲ್ಲಿರುವಾಗ ಇವರು ಮಾಡಿರುವಂತಹ ಅಭಿವೃದ್ಧಿಗಳು, ಕೆಲಸಗಳು, ಕಾರ್ಯಗಳು, ಏನೆಲ್ಲ ಡೆವಲಪ್ಮೆಂಟ್ಗಳನ್ನು ಮಾಡಿದ್ದಾರೆ, ಹೇಗೆ ರಾಜಕೀಯಕ್ಕೆ ಬಂದರು, ಯಾಕೆ ರಾಜಕೀಯ ಪಾದಾರ್ಪಣೆಯನ್ನು ಮಾಡಿದ್ರು, ಇದೆಲ್ಲದಕ್ಕೂ ಉತ್ತರ ಅವ್ರನ್ನ ಕೇಳಿ ತಿಳಿದುಕೊಳ್ಳೋಣ. ಬನ್ನಿ ವೀಕ್ಷಕರೇ. ನಮಸ್ಕಾರ ಮೇಡಮ್.
ನಮಸ್ಕಾರ.
ಮೊಟ್ಟ ಮೊದಲನೇದಾಗಿ ತಮ್ಮ ಕಿರು ಪರಿಚಯವನ್ನು ತಿಳಿಸಿ.
ನಾನು ರಜಿಯಾ ಬೇಗಂ ಹಸನ್ ಸಾಬ್ ರೊಕ್ಕದಕಟ್ಟಿ, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು, ಪುರಸಭೆ ಅಣ್ಣಿಗೇರಿ.
ಮೇಡಮ್, ಪ್ರಪ್ರಥಮ ಬಾರಿಗೆ ತಾವು ರಾಜಕೀಯಕ್ಕೆ ಹೇಗೆ ಬಂದರು?
ನಾವು ರಾಜಕೀಯದಲ್ಲಿ ಅಂತೂ ಏನಿಲ್ಲ, ಎಲ್ಲ ನಮ್ಮ ಮನೆಯವರ ಮಾರ್ಗದರ್ಶನ ಹಾಗೂ ಮತ್ತು ಮಂಜುನಾಥ್ ಮಾಯಣ್ಣವರು ಮತ್ತು ಎನ್.ಎಚ್. ಕೋನರೆಡ್ಡಿ ಅವರು ನಮಗೆ ಟಿಕೆಟ್ ಕೊಟ್ಟಿದ್ದಕ್ಕಾಗಿ ನಾವು ರಾಜಕೀಯಕ್ಕೆ ಬಂದಿದ್ದೀವಿ.
ತಾವು ರಾಜಕೀಯಕ್ಕೆ ಬಂದ ಕಾರಣ?
ಕಾರಣ ಅಂದರೆ ನಮ್ಮ ವಾರ್ಡ್ನ ಅಭಿವೃದ್ಧಿ ಮಾಡಬೇಕು. ಆಮೇಲೆ ನಮ್ಮ ವಾರ್ಡ್ನಾಗ ಅಷ್ಟೊಂದು ರೋಡ್ ಇದ್ದಿಲ್ಲ ರೀ. ಆಮೇಲೆ ಗಟರ ನಿರ್ಮಾಣ ಏನಾದರೂ ನಮ್ಮ ಕೈಲಾದಷ್ಟು ಮಾಡೋಣ ಅಂತ ಹೇಳಿ ನಾವು ರಾಜಕೀಯಕ್ಕೆ ಬಂದಿದ್ದೀವಿ.
ನಿಮ್ಮ ಈ ರಾಜಕೀಯ ಜೀವನಕ್ಕೆ ಸ್ಫೂರ್ತಿ ಯಾರು?
ಸ್ಫೂರ್ತಿ ನಮ್ಮ ಮನೆಯವರು.
ನಿಮ್ಮ ಮನೆಯವರ ಹಸನ್ ಸಾಬ್ ರೊಕ್ಕಲ್ಕಟ್ಟಿ ಬಗ್ಗೆ ನಾವು ತಮ್ಮ ವಾರ್ಡಿನಲ್ಲಿ ತಮ್ಮ ಬಗ್ಗೆ ಸ್ವಲ್ಪ ಸರ್ವೆ ಮಾಡಿದಾಗ ನಮ್ಗೆ ತಿಳಿದುಪಟ್ಟು ಹಾಗೆ ಮೊದಲು ರಾಜಕೀಯ ಒಂದು ಅವಕಾಶ ಇಲ್ಲದೇ ಇರೋ ಟೈಮ್ನಲ್ಲಿ ಆಯ್ತು, ಈಗ ರಾಜಕೀಯ ಅಧಿಕಾರ ಸಿಕ್ಕ ಮೇಲೆ ಆಯ್ತು. ಮೊದಲು ರಾಜಕೀಯ ಅಧಿಕಾರ ಇಲ್ಲದೆ ಇರುವಾಗಲೂ ಕೂಡ ತಮ್ಮ ಮನೆಯವರು ಜಾಸ್ತಿ ಬಡವರ ಬಂಧುವಾಗಿ, ಅಭಿವೃದ್ಧಿ ಹರಕಾರರಾಗಿ ಸಾಕಷ್ಟು ಹೋರಾಟಗಳನ್ನು ಮಾಡಿ ಬಡವರಿಗೋಸ್ಕರ ಜಾಸ್ತಿ ಪ್ರೀತಿ ವಿಶ್ವಾಸ ಒತ್ಕೊಳ್ತಾ ಇದ್ರಂತ. ಇದೆಲ್ಲ ಹೇಗೆ ಸಾಧ್ಯ ಮೇಡಮ್?
ಅದು ಅವರ ಉದಾರವಾದ ಮನಸ್ಸು ಹಾಗೂ ಯಾರೇ ಬಂದ್ರೂ ಅವ್ರಿಗೆ ಕಷ್ಟದಲ್ಲಿ ಇದ್ರೂ ಸಹಾಯ ಮಾಡ್ತಾರೆ ಅವರು. ನಮ್ಗೆ ಅದು ಇಲ್ಲ ಅಂತ ಹೇಳಿದ್ರು ನನ್ನ ಕೈಲಾದಷ್ಟು ಮಾಡ್ತೀನಿ ಅಂತ ಹೇಳಿ ಅವ್ರಿಗೆ ಹೇಳಿ ಕಳಿಸ್ತಾರೆ.
ಅದೇ ರೀತಿಯಾಗಿ ಅವ್ರಿಗೆ ತಕ್ಕ ಹಾಗೆ ತಾವು ಅವ್ರ ಮನೆಯವರಾಗಿ ಇವತ್ತು ಯಾರೋ ಬಡ ಜನ ಮನೆಗೆ ಬಂದರೂ ಕೂಡ ನಾವು ಪ್ರೀತಿ ವಿಶ್ವಾಸದಿಂದ ಅವ್ರಿಗೆ ಊಟ ತಿಂಡಿ ನಾಷ್ಟ ಮಾಡಿಸಿ ಕಳಿಸ್ತೀರ ಅಂತ ಕೇಳ್ಪಟ್ಟಿದ್ದೀವಿ. ಅಂದ್ರೆ ಇಲ್ಲಿ ಬಡ ಜನ ನಮ್ಗೆ ಹೇಳುವಂತ ಪ್ರಕಾರ ಇದೆಲ್ಲ ಯಾಕೆ ಮೇಡಮ್ ಇಷ್ಟು ನಿಮಗೆ ಈ ನಿಮ್ಮ ಬುನಾದಿಯಿಂದನೇ ನಿಮ್ಮ ಮನೆತನ ಬಡವರನ್ನ ಕಂಡ್ರೆ ತುಂಬಾ ಇಷ್ಟ, ತುಂಬಾ ಪ್ರೀತಿ. ಇದು ಮುಂದಿನ ದಿನಮಾನಗಳಲ್ಲಿ ತಾವೇನಾದ್ರು ಇನ್ನೂ ಹೆಚ್ಚಿನ ಉನ್ನತ ಸ್ಥಾನಕ್ಕೆ ಹೋಗೋದಕ್ಕೋಸ್ಕರ ಮಾಡ್ತಾ ಇದ್ದೀರೋ ಅಥವಾ ನಿಮ್ಮ ಟೋಟಲಿ ನಿಮ್ಮ ಬುನಾದಿ, ನಿಮ್ಮ ಮನೆಯ ಬುನಾದಿನೇ ಬಡವರಿಗಾಗಿ ಮೀಸಲಾಗಿ ಇದ್ದಿಲ್ಲ?
ಇದು ಮೊದಲನೇದಾಗಿ ನಮ್ಮ ಅತ್ತೆಯವರು ಇದು ಮಾಡ್ತಾ ಇದ್ರು. ಯಾರೇ ಬರಲಿ ಅವ್ರಿಗೆ ಮೊದಲು ಮಾತಾಡಿಸ್ಬೇಕು. ಮಾತಾಡಿಸಿ ಅವ್ರು ಕುಂದರ್ಸಿ ಅವ್ರು ಏನಂತ ಹೇಳ್ತಾರ ಅದನ್ನ ಕೇಳಿ ತಿಳ್ಕೊಬೇಕು. ಆಮೇಲೆ ನಮ್ಮ ಮನೆಯವರು ಹೀಗೆ ಮಾಡ್ತಾ ಇದ್ರು ಸರ್. ಯಾರೇ ಬರಲಿ ಮೊದಲು ಅವ್ರು ಕರೆದು ಮಾತಾಡಿಸ್ಬೇಕು. ಅವ್ರು ಏನು ಸಿಟ್ಟಿನಾಗ ಬರಲಿ, ಖುಷಿಯಾಗಿ ಬರಲಿ, ಮೊದಲು ಮನೆಗೆ ಕರೆದು ಕುಂದರ್ಸಿ ಒಂದು ಗ್ಲಾಸ್ ನೀರು ಕೊಟ್ಟು ಅವ್ರಿಗೆ ಏನು ಬೇಕು ಏನು ಬೇಡ ಅಂತ ತಿಳ್ಕೊಂಡು ಅವ್ರ ಮನಸ್ಸಿನಾಗ ಏನೈತಿ ತಿಳ್ಕೊಬೇಕು. ಆಮೇಲೆ ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡ್ತೀವಿ. ಇದ್ರ ಬುನಾದಿ ಅಂತಲೇ ಹೇಳ್ಬೋದು ಸರ್.
ಅದೇ ರೀತಿಯಾಗಿ ಈ ರಾಜಕೀಯ ಜೀವನದಲ್ಲಿ ತಾವು ಬಂದ ಮೇಲೆ, ಅಧಿಕಾರ ಸಿಕ್ಕ ಮೇಲೆ ತಾವೀಗ ಮಾಜಿ ಚೇರ್ಮನ್ರಾಗಿ ಆಯ್ಕೆ ಆಗಿದ್ರಿ, ತಿರ್ಗಾ ಈಗ ಹೊಳ್ಳಿ ಮತ್ತೀಗ ಹಾಲಿ ಸದಸ್ಯರಾಗಿ ಉಳ್ಕೊಂಡಿದ್ರಿ. ಟೋಟಲ್ಲಿ 23 ಅಂದರೆ 22 ಮೆಂಬರ್ಗಳಿದ್ದಾರೆ. 23 ಮೆಂಬರ್ಗಳು ತಮ್ಮ ಜೊತೆ ಸದಸ್ಯರು ಯಾವ ರೀತಿ ಒಡನಾಟದಲ್ಲಿದ್ದಾರೆ? ಅಥವಾ ನಿಮ್ಮ ಜೊತೆ ನಿಮ್ಮ ಏನಾದರೂ ಕೆಲಸ ಕಾರ್ಯಗಳಿಗೆ ಅಡ್ಡಿ ಆಗ್ತಾರೋ ಅಥವಾ ನಿಮ್ಮ ಜೊತೆ ಏನಾದರೂ ಸಹಕರಿಸ್ತಾರೋ?
ನಾವು 23 ಮಂದಿ ಮೆಂಬರ್ನು 11 ಮಂದಿನೂ ಮಹಿಳಾ ಮೆಂಬರ್ ಇದೀವಿ. ನಾವೆಲ್ಲ ಒಂದು ಗೆಳತಿಯರಾಗಿದ್ದೀವಿ ಸರ್. ನಾವು ಆ ಮನೋಭಾವ ಭೇದ ಭಾವ ಏನೂ ಇಲ್ಲ. ಆಮೇಲೆ ನಮ್ಮ ಕೆಲಸಗಳಿಗೂ ಯಾವ ರೀತಿ ಆದರೂ ತೊಂದರೆ ಇಲ್ಲ. ನಾವು ಒಂದು ಟೈಮ್ ಫ್ರೆಂಡ್ಶಿಪ್ ಇದ್ದಂಗೆ ಅದೀವಿ.
ಅದೇ ರೀತಿಯಾಗಿ ಈ ರಾಜಕೀಯ ಜೀವನ ಪದಾರ್ಪಣೆ ತಾವು ಮಾಡಿದ ಮೇಲೆ ಎನ್.ಎಚ್. ಕೋನರೆಡ್ಡಿ ಅವರಾಗಲಿ ಮತ್ತು ವಿನೋದ್ ಅಸೂಟಿ ಅವರಾಗಲಿ ಯಾವ ರೀತಿ ತಮ್ಮ ಜೊತೆ ಒಡನಾಟ, ಅಂದರೆ ಪ್ರೀತಿ ವಿಶ್ವಾಸದಿಂದ ತಾವೇನೇ ಹೇಳಿದ್ರು ಕೂಡ ಮಾಡಿಕೊಡುವಂಥ ಒಂದು ಆಸಕ್ತಿ ಹೊಂದಿದ್ದಾರೆ?
ನಾವು ಮೊದಲನೇ ಸಲ ಇದು ಮೆಂಬರ್ ಆಗಿದ್ದು. ನಾವು ಏನೇ ಹೇಳಿದ್ರು ಎನ್.ಎಚ್. ಕೋನರೆಡ್ಡಿ ಅವ್ರಿಗೆ ಒಂದು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಅವರಿಂದಲೇ ನಾವು ಈ ಮಟ್ಟಕ್ಕೆ ಬಂದಿರೋದು. ನಮ್ಗೆ ಮೊದಲಿಂದ್ರನೂ ಸ್ವಲ್ಪ ಪರಿಚಯ ಇದ್ದಾರೆ ಅವರು. ಆಮೇಲೆ ನಮ್ಮ ಕಾಕ ಅವರು ಮೌಲ ಸಾಬ್ ವೈದ್ಯವರು, ಅವರಿಂದಲೇ ನಮಗೆ ಭಾಳ ಇದು ಅವರು. ನಂತರ ನಮ್ಮ ಮನೆಯವರು ಭಾಳ ಹಚ್ಕೊಂಡಿದ್ರು ಅವ್ರಿಗೆ. ಈಗಲೂ ಹಾಗೆ ಇದೀವಿ ನಾವು. ಏನೇ ಇರಲಿ, ನಮ್ಗೆ ವಿನೋದ್ ಅಸೂಟಿ ಅವರು ಒಂದು ಸ್ವಲ್ಪ ಗೆದ್ದು ಬಂದಿದ್ರೆ ಇನ್ನೂ ಸ್ವಲ್ಪ ಖುಷಿ ಆಗ್ತಿತ್ತು. ಅವ್ರು ಬಂದಿದ್ರೆ ನಮ್ಗೆ ಭಾಳ ಅಂದ್ರೆ ಅಷ್ಟು ಸಂತೋಷ ಆಗ್ತಿತ್ತು. ನಾವು ಅವ್ರಿಗೆ ಬಿಸಿಲಂದೆ ಮಳೆ ಅಂದೆ ಎಲ್ಲ ಪ್ರಚಾರ ಮಾಡಿವಿ ಅವ್ರಿಗೋಸ್ಕರ. ಆದರೂ ದೇವ್ರು ಅವ್ರ ಮೇಲೆ ಪ್ರೀತಿ ಕರುಣೆ ಏನು ತೋರಿಸ್ಲಿಲ್ಲ. ಮುಂದಿನ ಸಲನಾದರೂ ಅವ್ರಿಗೆ ತೋರಿಸಿ ಆ ಪ್ರೀತಿ ಕರುಣೆ. ಅವರು ಬಡವ್ರಿಗಂತಾನೆ ನಾನು ಸಹಾಯ ಮಾಡ್ಬೇಕಂತಾನೆ ಬಂದಿರೋದು ಅವರು. ಮುಂದಿನ ಸಲ ದೇವರು ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ. ನಾ ಅವರಿಂದನೇ ಇಷ್ಟ ಬೆಳೆದಿರೋದು ಸರ್. ಮತ್ತು ನಮ್ಮ ಮನೆಯವರಿಂದನೇ, ನಮ್ಮ ಮನೆಯವರೆಲ್ಲ ಸಹಕಾರ, ನನ್ನ ಮಕ್ಕಳಾಗಿರಲಿ, ನನ್ನ ತಾಯಿ ಅಂದ್ರೆ ನಮ್ಮ ತಾಯಿ ಸ್ಥಾನದಾಗ ಅವ್ರ ಅಕ್ಕರನ್ನ ನೋಡ್ತಾ ಇದ್ದೀನಿ ನಾನು. ತಂದೆ ತಾಯಿನೂ ಅವರೇ ನನಗೆ.
ಅದೇ ರೀತಿಯಾಗಿ ಮೇಡಮ್, ತಮ್ಮ ರಾಜಕೀಯ ಜೀವನದಲ್ಲಿ ಅಧಿಕಾರ ಸಿಕ್ಕ ಮೇಲೆ ನಿಮ್ಮ ವಾರ್ಡಿನಲ್ಲಿ ಟೋಟಲ್ ಆಗಿ CC road ಆಗಲಿ, ಗಟರಗಳಾಗಲಿ, ಶೌಚಾಲಯಗಳಾಗಲಿ, ಕುಡಿಯುವ ನೀರಿನ ವ್ಯವಸ್ಥೆ ಆಗಲಿ, ಕುಡಿಯುವ ನೀರಿನ ಶುದ್ಧ ಘಟಕಗಳಾಗಲಿ ಏನಾದರೂ ನಿರ್ಮಾಣ ಮಾಡಿದ್ದೀರಾ?
ಈ ಮೊದಲನೇದಾಗಿ ಅಣ್ಣಿಗೇರಿಯಲ್ಲಿ ಬಂದಿರುವಂಥ ಪರಿಸ್ಥಿತಿ ಅಂದ್ರೆ ನೀರಿಂದು. ನಾವು ಬಂದ್ಮೇಲೆ ಎಲ್ಲ ಮೆಂಬರ್ಸ್ ಸಹಾಯದಿಂದಲೇ ನಮ್ಮ ಕೋನರೆಡ್ಡಿಯವರು ಮತ್ತೆ ಎಲ್ಲರೂ ಕೂಡ್ಕೊಂಡು 24x7 ಉದ್ಘಾಟನೆ ಮಾಡ್ತಾ ಇರೋದು. ಈ ಮೊದಲನೇ ಸಲ ಇದು ನಮ್ಮ ಅಣ್ಣಿಗೇರಿಗೆ ಒಂದಿನ ಬಿಟ್ಟು ಒಂದಿನ ನೀರು ಬರ್ತಾ ಇರೋದು.
15 ದಿನಕ್ಕೊಮ್ಮೆ, 20 ದಿನಕ್ಕೊಮ್ಮೆ ನೀರು ಕಂಡಿರೋ ನಾನೇ ಕಂಡಿದ್ದೀನಿ ಇಲ್ಲಿ. ಅಂಥದ್ದು ನಾವು ಒಂದಿನ ಬಿಟ್ಟು ಒಂದಿನ ನೀರು ಕಾಣ್ತಾ ಇರೋದಂದ್ರೆ ಅದು ಭಾಳ ಸಂತೋಷದ ವಿಷಯ ಅದು. ಆಮೇಲೆ ನಮ್ಮ ವಾರ್ಡ್ನಲ್ಲಿ ಹಳೆ ಅಮೃತೇಶ್ವರ ನಗರದಿಂದ ಪಂಪ್ ಶಾಲೆಯವರೆಗೆ ರೋಡ್ ನಿರ್ಮಾಣ, ಮತ್ತು ಗೌಡರ ಅಂಗಡಿಯಿಂದ ಗುಳಗುಂದಿಯವರ ಮನೆ ತನಕ ದೊಡ್ಡ ಗಟರ ನಿರ್ಮಾಣ ಮಾಡಿದ್ದೀನಿ. ಆಮೇಲೆ ರಾಜರಾಜೇಶ್ವರಿ ನಗರದಲ್ಲಿ ಇದೀಗ ತಾನೇ 12 ಲಕ್ಷ ರೂಪಾಯಿ ಅನುದಾನವನ್ನು ಕೊಟ್ಟಿರುವಂಥ ನಮ್ಮ ಎನ್.ಎಚ್. ಕೊಂಡ್ರೆಡ್ಡಿ ಅವರಿಗೆ ಉದ್ಯಾನವನ ನಿರ್ಮಾಣವಾಗುತ್ತಿದೆ. ಅದು ಎಲ್ಲರ ಸಹಾಯ ಹಸ್ತದಿಂದ, ಆಮೇಲೆ ಪ್ರೀತಿಯಿಂದ ಆ ಉದ್ಯಾನವನ ನಿರ್ಮಾಣ ಆಗಲಿ, ಎಲ್ಲರೂ ಮಕ್ಕಳಲ್ಲಿ ಆಟ ಆಡಲಿ ಅಂತ ಹೇಳಿ ನಮ್ಮೆಲ್ಲರ ಆಶಯ.
ಅದೇ ರೀತಿಯಾಗಿ ಮೇಡಮ್, ಪ್ರಪ್ರಥಮ ಬಾರಿಗೆ ತಾವು ಎಲೆಕ್ಷನ್ ಕಂಟೆಸ್ಟ್ ಮಾಡಿದಾಗ ಯಾವ ರೀತಿ ಸಂಘಟನೆಯನ್ನ ಕಟ್ಕೊಂಡ್ರಿ, ಯಾವ ರೀತಿಯಾಗಿ ತಾವು ಕಾರ್ಯಕರ್ತರನ್ನ ಒಗ್ಗೂಡಿಸಿ ತಾವು ಏನಂತ ಒಟ್ಟು ಕೇಳ್ತೀವಿ ಅಂದ್ರೆ, ನಿಮ್ಮ ಅಪೋಸಿಟ್ ಇರುವಂಥ ಕ್ಯಾಂಡಿಡೇಟ್ ಅಂತ ಏನು ಸುಲಭ ಅಲ್ಲ.